Challakere ತಾಲೂಕಿನಲ್ಲಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ಕೊಡುವುದು ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ನಾವು ಮೊದಲ ಆದ್ಯತೆಯಾಗಿ ಶುದ್ಧ ಕುಡಿಯುವ ನೀರನ್ನ ಸಾರ್ವಜನಿಕರಿಗೆ ಒದಗಿಸಬೇಕು. ಆದ್ದರಿಂದ ತಾಲೂಕಿನಲ್ಲಿ ಶುದ್ಧ ಕುಡಿಯುವ ನೀರು ಘಟಕಗಳು ದುರಸ್ತಿಯಲ್ಲಿದ್ದರೆ ಅಂತಹ ಅಧಿಕಾರಿಗಳೇ ನೇರ ಹೊಣೆಗಾರರಾಗುತ್ತೀರಿ ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಅಧಿಕಾರಿಗಳ ಚಳಿ ಬಿಡಿಸಿದ್ದಾರೆ. ಹೌದು, ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮೊದಲ ಆದ್ಯತೆಯಾಗಿ ಶುದ್ಧ ಕುಡಿಯುವ ನೀರಿನ ವಿಷಯ ಪ್ರಸ್ತಾಪಿಸಿದಾಗ ಅಧಿಕಾರಿಗಳ ನಡೆಗೆ ಶಾಸಕರು ಗರಂ ಆಗಿ ಸೂಚಿಸಿದ್ದಾರೆ.
ಮಾತಾಡಿದ್ರೆ ನಿಮಗೆ ಹಾಗೆ ಚೇಂಬರ್ ಮೀಟಿಂಗ್ ಚರ್ಚೆ ಮಾಡಿದ್ರು ಸರ್, DC ಸಾಹೇಬರು, ಆಡಳಿತ ಇದಕ್ಕೆ ಅವರು ತಹಸೀಲ್ದಾರ್ ಆಗ್ಬೇಕಾಗಿತ್ತು, ತಾವು ಚರ್ಚೆ ಮಾಡಬೇಕಾಗಿತ್ತು ಸರ್.
ಸರ್, ಆಕ್ಚುಲಿ ಇದನ್ನ ಅಂದ್ರೆ ಏನು 2022ರಲ್ಲಿ ಈ ತರ ಅಕ್ರಮವಾಗಿ ಪರಿಹಾರ ಹಣನ
ಈಗ ಒಂದು ಕೆಲಸ ಮಾಡಿ, ಇದನ್ನೆಲ್ಲ ಡ್ರಾಫ್ಟ್ ಹಾಕ್ಬಿಟ್ಟು ನಾನು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಕೊಡ್ತೀನಿ.
Yes.
ಇದು ರೆವಿನ್ಯೂ ಬರ್ತದ, ಅಗ್ರಿಕಲ್ಚರ್ ಬರ್ತದ?
Revenue ಬರುತ್ತೆ ಸರ್.
ರೆವಿನ್ಯೂ. ಆಯ್ತು, ನಾನು ರೆವಿನ್ಯೂ ಮಿನಿಸ್ಟರ್ ಕೊಡ್ತೀನಿ. ಸಾಧ್ಯ ಆದ್ರೆ ಕಾಲ್ ಗಂಟೆ ಇದು ಡೀಟೇಲ್ಸ್ ಕ್ಲೀನ್ ಕೊಡ್ತೀನಿ. ರಿಪೋರ್ಟ್ ಯಾವಾಗ ಹೋಯ್ತು, ಏನು ಹೋಯ್ತು ಅದನ್ನು. ಯಾಕಂದ್ರೆ ಇಲ್ಲಿ ಚಳ್ಳಕೆರೆ, ಮೊಣಕಾಲ್ಮೂರು ಪ್ರತಿ ವರ್ಷನೂ ಅಂತ ಲೇಟೆಸ್ಟ್ ಕೊಡ್ಬೇಕು ನಾವು.
Yes.
Latest ಅಲ್ಲಿ ಬರೀರಿ, ಆ ಬರ್ದಿದ್ದ ಕಾಪಿ ನನಗೆ.
Yes.
Okay, ಈ ತರ ನೀವು ಬರ್ದ್ಬಿಟ್ಟು DC ಇಂದ ರಿಮೈಂಡರ್ ಬರೀರಿ.
Yes.
ತಾಲೂಕಿನಲ್ಲಿ ಶುದ್ಧ ನೀರಿನ ಘಟಕಗಳು ದುರಸ್ತಿಯಲ್ಲಿದ್ದರೆ ಅಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಎಂದು ಖಡಕ್ಕಾಗಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ಮಳೆ ಬಂದು ಒಂದು ಕಡೆ ಸಂತೋಷವಾದರೆ ಮಳೆ ಬಾರದೆ ಹಾಗೂ ಮಳೆಗೆ ಸಿಲುಕಿ ಬೆಳೆ ನಷ್ಟವಾಗಿ ಪ್ರತಿ ವರ್ಷವೂ ಸಹ ಮೊಳಕಾಲ್ಮೂರು, ಚಳ್ಳಕೆರೆ ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ಬರ ಪರಿಸ್ಥಿತಿಯಿಂದ ಶೇಂಗಾ ಬೆಳೆ ಇಳುವರಿ ಕುಂಠಿತ ಜೊತೆಗೆ ಬೆಳೆ ಮಳೆಗೆ ಸಿಲುಕಿ ಶೇಂಗಾ ಬೆಳೆ ಹಾಳಾಗಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎದುರಾಗುವ ಸಾಧ್ಯತೆ ಇದೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ನಮ್ಮ ಇಲಾಖೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಕೇವಲ ಕೊಠಡಿಗಳ ಸಮಸ್ಯೆ ಮಾತ್ರ ಇದೆ. ಸರ್ಕಾರಿ ಶಾಲೆಗಳ ಶಿಥಿಲವಾದ ಹಾಗೂ ಬೀಳುವಂತಹ ಕಟ್ಟಡಗಳನ್ನ ನೆಲಸಮ ಮಾಡಲಾಗಿದೆ ಎಂದು ಸಭೆಯ ಗಮನಕ್ಕೆ ತಂದಿದ್ದಾರೆ.
ಆಗಿದ್ಯಾ? ಎಲ್ಲಿದೆ ಪ್ರೊಸೀಡಿಂಗ್? ಆ ಪ್ರೊಸೀಡಿಂಗ್ ತರ್ಸ್ರಿ ನನಗೆ ಇವಾಗ ಅನುಕೂಲ ಆಗುತ್ತೆ ಕೇಳಕ್ಕೆ.
Soft copy sir ಇದು.
ಹಾರ್ಡ್ ಕಾಪಿ ತಗೊಂಬನ್ರಿ.
ಸೆಪ್ಟೆಂಬರ್ ಮಾಯಲ್ಲಿ ಮಳೆ ಇಲ್ಲದೆ ಇರುವ ಕಾರಣ.
ಮಂಜುನಾಥ್ ಹಂಗ್ ಮಾಡ್ರಿ. ನಾವ್ ಕೇಳೋಣ, ಕೇಳಿದ್ರೆ ಕೂಡ ಕಷ್ಟ ಇರ್ತದೆ, ಕೇಳಿಲ್ಲ ಅಂದ್ರೆ ಯಾಕೆ ಕೊಡ್ತಾರೆ? ಯಾಕಂದ್ರೆ ಪ್ರತಿ ವರ್ಷ ನಮ್ದು ಚಳ್ಳಕೆರೆದು ಮೊಣಕಾಲ್ಮೂರುದು ಇದು ಸಾಮಾನ್ಯ ಇದೇ ಪ್ರಾಬ್ಲಮ್ ಆಗೋದು. ಲಾಸ್ಟ್ಗೆ ಏನಾಗ್ಬಿಡ್ತದೆ, ಯಾವಾಗ ಹಿಂಗಾರೋ ಮುಂಗಾರೋ ಯಾವ್ದೋ ಸೈಕ್ಲೋನ ಬಂದು ಮಳೆ ಹೊಡೆದು ಅವ್ರ ಇದು ಬಂದು ಅದಕ್ಕಿನ್ನ ಇದಾಗಿ ಪಾಸ್ ಆಗ್ಬಿಡ್ತೀವಿ. ಜಸ್ಟ್ ಪಾಸ್ ಪಾಸ್ ಬಂದ್ರೆ ಸಾಕಂತ ನೀವು ಪಾಸ್ ಮಾಡ್ಬಿಡ್ತೀರಿ. ಏನ್ ಮಾಡ್ಬೇಕ್ರಿ ಅಂದ್ರೆ, ಮಳೆ ಬರ್ಲಿ, ಮಳೆ ಬಂದು ಜಾಸ್ತಿ ಬಂದಿದೆ, ಕೆರೆ ಕಟ್ಟೆ ನೀರ್ ಬಂದಿದೆ, ಸಂತೋಷ ಒಂದ್ ಕಡೆಗೆ. ಆದ್ರೆ ಬೆಳೆಗಳು ಸಂಪೂರ್ಣವಾಗಿ ಇಲ್ಲ.
ರೈತರು ಇದು ಮಾಡೋಂಥದ್ದಿಲ್ಲ. ಕೆಲವು ಟೈಮ್ ಕೆಲವು ಕಡೆಗೆ ಏನಾಗಿದೆ, ಆ ಹೊಟ್ಟೆ ಏನ್ ಬರ್ತಿತ್ತಲ್ಲ ದನ ಕರಿಗೆ, ಅದನ್ನು ಹಾಳಾಗೋಗ್ಬಿಡ್ತು.
ಕೆಲವು ಕಡೆ ಆಗಿದೆ.
ಅದನ್ನು ಲೆಕ್ಕ ಹಾಕೋಬೇಕು ನಾವು. ಇದೇನಿದೆಯಲ್ಲ, ದನಗಳಿಗೆ ಅದನ್ನ ಸ್ಟಾಕ್ ಮಾಡ್ಬಿಟ್ಟು ಇದು ಮಾಡ್ತಾರೆ.
ಈಗಾಗಲೇ ಕಟ್ಟಡಗಳ ನಿರ್ಮಾಣಕ್ಕೆ ಬಿಡುಗಡೆಯಾದ ಅನುದಾನದ ಕಟ್ಟಡಗಳನ್ನ ಸಕಾಲಕ್ಕೆ ನಿರ್ಮಿಸಿ ಶಿಥಿಲವಾದ ಕಟ್ಟಡಗಳಿಂದ ಮಕ್ಕಳ ಪ್ರಾಣಹಾನಿ ತಪ್ಪಿಸುವಂತೆ ಹಾಗೆ ಶಿಥಿಲವಾದ ಅಂಗನವಾಡಿ ಕಟ್ಟಡಗಳನ್ನ ತೆರವುಗೊಳಿಸಿ ಕಟ್ಟಡಗಳ ಮಾಹಿತಿ ನೀಡಿದರೆ ಮಂಜೂರಾತಿ ಮಾಡಿಸಲಾಗುವುದು ಎಂದು ತಿಳಿಸಿದ್ದಾರೆ. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ತಿಮ್ಮಪ್ಪ, ಉಪವಿಭಾಗಾಧಿಕಾರಿ ಕಾರ್ತಿಕ್, ಜಂಟಿ ಕೃಷಿ ನಿರ್ದೇಶಕ ಹಾಗೂ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಡಾಕ್ಟರ್ ಮಂಜುನಾಥ್, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯತ್ ಇಒ ಶಶಿಧರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಪಿಡಿಒಗಳು ಸಭೆಗೆ ಮಾಹಿತಿ ನೀಡಿದ್ದಾರೆ.
ಆರ್ ಬಗ್ಗೆ ಮಾತಾಡಿದ್ರು ಸರ್. ಬಗ್ಗೆ ಹಾಗೆ ಚೇಂಬರ್ ಕೂತ್ಕೊಂಡು ಚರ್ಚೆ ಮಾಡಿದ್ರು ಸರ್, BCC ಅವರು, RA ಇದಕ್ಕೆ ಅವರು ತಹಶೀಲ್ದಾರ್ ಆಗ್ಬೇಕಾಗಿತ್ತು, ತಾವು ಚರ್ಚೆ ಮಾಡಬೇಕಾಗಿತ್ತು ಸರ್.
ಸರ್, ಆಕ್ಚುಲಿ ಇದನ್ನ ಅಂದ್ರೆ ಏನು 2022ರಲ್ಲಿ ಈ ತರ ಅಕ್ರಮವಾಗಿ ಪರಿಹಾರ ಹಣನ
ಈಗ ಒಂದ್ ಕೆಲಸ ಮಾಡಿ, ಇದನ್ನೆಲ್ಲ ಡ್ರಾಫ್ಟ್ ಹಾಕ್ಬಿಟ್ಟು ನಾನು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಕೊಡ್ತೀನಿ.
ಎಸ್.
ಇದು ರೆವಿನ್ಯೂ ಬರ್ತದ, ಅಗ್ರಿಕಲ್ಚರ್ ಬರ್ತದ?
ರೆವಿನ್ಯೂ.
ರೆವಿನ್ಯೂ ಬರ್ತದೆ. ಆಯ್ತು, ನಾನು ರೆವಿನ್ಯೂ ಮಿನಿಸ್ಟರ್ ಕೊಡ್ತೀನಿ. ಸಾಧ್ಯ ಆದ್ರೆ ಕಾಪಿ ಅಂತ ಹೇಳ್ತಾರೆ. ಇದು ಡೀಟೇಲ್ಸ್ ಕ್ಲೀನ್ ಅಂತ ಕೊಡ್ತೀನಿ. ರಿಪೋರ್ಟ್ ಯಾವಾಗ ಹೋಯ್ತು, ಏನಾಯ್ತು.